Hello everyone, I am Professor Priyanka Kulkarni. In today's class, I am going to explain about my online and offline classes for PUC first year and second year students. ಪ್ರಿಯ ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ನನ್ನ ಶಾರ್ಟ್ ವಿಡಿಯೋದಲ್ಲಿ ಹೇಳಿರುವ ಹಾಗೆ PUC first year ಮತ್ತು ಸೆಕೆಂಡ್ ಇಯರ್ ಮಕ್ಕಳಿಗಾಗಿ ಅಕೌಂಟನ್ಸಿ, ಬಿಸ್ನೆಸ್ ಸ್ಟಡಿ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಅದರ ಬಗ್ಗೆ ಡಿಟೇಲ್ ವಿಡಿಯೋವನ್ನ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಈ ಒಂದು ವಿಡಿಯೋದಲ್ಲಿ ನಾವು ಡೀಟೇಲ್ಸ್ ಅನ್ನ ನೋಡಲಿದ್ದೇವೆ. ಫಸ್ಟ್ ನಾನು ಆನ್ಲೈನ್ ಕ್ಲಾಸಸ್ಸಿನ ಫೀಚರ್ಸ್ ಅನ್ನ ನಿಮಗೆ ಹೇಳ್ತೀನಿ. ನೋಡಿ, ಆನ್ಲೈನ್ ಕ್ಲಾಸಸ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಟೈಮ್ ಸೇವಿಂಗ್ ಇರುತ್ತೆ. ಅದೇ ರೀತಿ ನಿಮಗೆ ನಿಮ್ಮ ಕಂಫರ್ಟ್ ಝೋನ್ ಇಂದ ನೀವು ಅಟೆಂಡ್ ಮಾಡಬಹುದು, ಹೌದಾ? ನಮ್ಮ ಒಂದು ಆನ್ಲೈನ್ ಕ್ಲಾಸಿನ ಕೀ Features ಏನು ಅಂದ್ರೆ, ಲೈವ್ ಮತ್ತು ರೆಕಾರ್ಡೆಡ್ ಕ್ಲಾಸಸ್ ಎರಡು ನಿಮಗೆ ಅವೈಲೇಬಲ್ ಇದೆ. ಯಾಕಂದ್ರೆ ನಾವು ನಮ್ಮ ಜಟಾಯು ಕರಿಯರ್ ಅಕಾಡೆಮಿ ಎನ್ನುವ ಆಪ್ ಇಂದ ಕ್ಲಾಸ್ ಅನ್ನು ತೆಗೆದುಕೊಳ್ಳೋದ್ರಿಂದ ನೀವು ವೀಕ್ಲಿ 6 ಡೇಸ್ ನಾವೇನ್ ಕ್ಲಾಸ್ ತಗೊಳ್ತೀವಿ ಅಂದ್ರೆ ಮಂಡೇ ಟು ಸ್ಯಾಟರ್ಡೆ ನಾನು ಎವ್ರಿ ಡೇ ಕ್ಲಾಸ್ ಅನ್ನ ತೆಗೆದುಕೊಳ್ತೀನಿ. ಟೈಮಿಂಗ್ ಅನ್ನ ನಿಮಗೆ ನಾನು ಶೇರ್ ಮಾಡ್ತೀನಿ. ಆ ಟೈಮಲ್ಲಿ ನೀವು ಕ್ಲಾಸನ್ನ ಅಟೆಂಡ್ ಆಗೋಕೆ ಆಗ್ಲಿಲ್ಲ ಒಂದ್ ದಿವಸ ಅಂದ್ರೆ ಅದರ ರೆಕಾರ್ಡೆಡ್ ಕ್ಲಾಸಸ್ ನಿಮಗೆ ಅವೈಲೇಬಲ್ ಇರುತ್ತೆ. ನಿಮ್ಮ ರಿವಿಷನ್ ಟೈಮಲ್ಲಿ ನಿಮಗೆ ರೆಕಾರ್ಡೆಡ್ ಕ್ಲಾಸಸ್ ಬೇಕು ಅಂದ್ರೆ ಆ ಒಂದು ಕ್ಲಾಸಿನ ರೆಕಾರ್ಡ್ ನಿಮಗೆ ಅವೈಲೇಬಲ್ ಆಗುತ್ತೆ, ಹೌದಾ? ಲೈವ್ ಕ್ಲಾಸ್ ಅನ್ನ ಅಟೆಂಡ್ ಆಗ್ಬೋದು, plus you can view or you can attend recorded classes also. Second ಏನು ಅಂದ್ರೆ ಎಕ್ಸ್ಪೀರಿಯನ್ಸ್ಡ್ ಫ್ಯಾಕಲ್ಟಿ, ಅಂದ್ರೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋ ಟೀಚರ್ ಇಂದ ನೀವು ಕಲಿತಾ ಇರೋದ್ರಿಂದ ನಿಮಗೆ ಕಾನ್ಸೆಪ್ಟ್ಸ್ ಅಲ್ಲಿ ಕ್ಲಾರಿಟಿ ಸಿಗುತ್ತೆ. ಥರ್ಡ್ ಏನು ಅಂದ್ರೆ ಈಸಿ ಟು ಯೂಸ್ ಆಪ್ ಅಂತ. ನಮ್ಮ ಒಂದು ಜಟಾಯು ಕರಿಯರ್ ಅಕಾಡೆಮಿ ಆಪ್ ಏನಿದೆ ಅದು ಸ್ಟೂಡೆಂಟ್ ಫ್ರೆಂಡ್ಲಿ ಮತ್ತು ತುಂಬಾ ಈಸಿ ಆಗಿರೋದ್ರಿಂದ ಸ್ಟೂಡೆಂಟ್ಸ್ಗೆ ಯಾವುದೇ ರೀತಿಯ ಕನ್ಫ್ಯೂಷನ್ ಅಥವಾ ಡಿಫಿಕಲ್ಟಿ ಬರೋದಿಲ್ಲ. Fourth one, comprehensive study material. ನಾನು ನಿಮಗೆ PDF form ಅಲ್ಲಿ ನೋಟ್ಸ್ ಅನ್ನ ಪ್ರೊವೈಡ್ ಮಾಡ್ತೀನಿ. ಅದನ್ನ ನೀವು ಯಾವಾಗ ಬೇಕೋ ಆವಾಗ ನಿಮ್ಮ ಮೊಬೈಲ್ ಅಲ್ಲಿ ವ್ಯೂ ಮಾಡ್ಕೊಳ್ಬಹುದು, ಲ್ಯಾಪ್ಟಾಪ್ ಅಲ್ಲಿ ನೋಡಬಹುದು ಅಥವಾ ನೀವು ಪ್ರಿಂಟ್ ಕೂಡ ತೆಗೆದುಕೊಳ್ಬಹುದು, ಓಕೆನಾ? ನೆಕ್ಸ್ಟ್ ಫೀಚರ್ ಏನು ಅಂದ್ರೆ regular test and performance tracking ಇರುತ್ತೆ. ಒಂದು ಯೂನಿಟ್ ಕಂಪ್ಲೀಟ್ ಆದ ಮೇಲೆ ಯೂನಿಟ್ ಟೆಸ್ಟ್ ತೆಗೆದುಕೊಳ್ಳಲಾಗುತ್ತೆ. ಅದರಂತೆಯೇ ನಿಮ್ಮ ಪರ್ಫಾರ್ಮೆನ್ಸ್ ನ ಟ್ರ್ಯಾಕ್ ಮಾಡಲಾಗುತ್ತೆ. ಅಂದ್ರೆ ಎವ್ರಿ ಡೇ ಕಲಿಸಿರುವಂತಹ ಕಾನ್ಸೆಪ್ಟ್ಸ್ ನಿಮಗೆ ಅರ್ಥ ಆಗ್ತಾ ಇದೆಯಾ ಇಲ್ವಾ ಅಂತ ಕ್ಲಾಸ್ ಮುಗಿದ ಮೇಲೆ 10 ಮಿನಿಟ್ಸ್ ನಾನು ರಿವೈಸ್ ಮಾಡುವಾಗ ನಿಮ್ಮ ಪರ್ಫಾರ್ಮೆನ್ಸ್ ಅನ್ನ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಅನ್ನ ನಾನು ಟ್ರ್ಯಾಕ್ ಮಾಡ್ತೀನಿ. Sixth one, doubt solving session ಇರುತ್ತೆ. ಅಂದ್ರೆ ನಿಮಗೆ ಯಾವುದೇ ಒಂದು ಕಾನ್ಸೆಪ್ಟ್ ಅರ್ಥ ಆಗ್ಲಿಲ್ಲ ಅಂದ್ರೆ ನೀವು ಚಾಟ್ ಬಾಕ್ಸ್ ಅಲ್ಲಿ ಮೆಸೇಜ್ ಹಾಕ್ಬೋದು, ಮ್ಯಾಮ್ ಒನ್ಸ್ ಅಗೇನ್ ಇದನ್ನ ಎಕ್ಸ್ಪ್ಲೈನ್ ಮಾಡಿ ಅಂತ ನೀವು ಹೇಳ್ಬೋದು. ಅದೇ ರೀತಿ ಮೇನ್ ಇಲ್ಲಿ ಇರೋದಂದ್ರೆ ಅಫೋರ್ಡೇಬಲ್ ಫೀಸ್ ಇದೆ, ಓಕೆನಾ? ನೀವು ನಮ್ಮ ಒಂದು ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ ಡೀಟೇಲ್ಸ್ ಅನ್ನ ತೆಗೆದುಕೊಂಡಾಗ ನಿಮಗೆ ಅರ್ಥ ಆಗುತ್ತೆ. ನಾನು ತುಂಬಾನೇ ಅಫೋರ್ಡೇಬಲ್ ಫೀಸ್ ಅನ್ನ ಇಟ್ಟಿದ್ದೀನಿ, ಯಾಕಂದ್ರೆ ಎಲ್ಲ ಮಕ್ಕಳಿಗೂ ಈ ಒಂದು ಕ್ಲಾಸಿನ ಒಂದು ಯೂಸ್ ತಗೊಳಕ್ಕೆ ಆಗ್ಲಿ ಅಥವಾ ಅವರಿಗೆ ಒಂದು ಲಾಭ ಸಿಗ್ಲಿ ಅಂತ ನಾನು ಅಫೋರ್ಡೇಬಲ್ ಫೀಸ್ ಅನ್ನ ಇಟ್ಟಿದ್ದೀನಿ. ಅದೇ ರೀತಿ ಮಂತ್ಲಿ ಪೇರೆಂಟ್ ಮತ್ತೆ ಟೀಚರ್ ಮೀಟಿಂಗ್ ಅನ್ನ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಅಂದ್ರೆ ಒಂದು ಕ್ಲಾಸ್, ನಮ್ಮ ಕ್ಲಾಸ್ ಏನಿದೆ ಎವ್ರಿ ಫಸ್ಟ್ ವೀಕ್ ಅಲ್ಲಿ ಒಂದು ದಿವಸ, ಅಂದ್ರೆ ಫಾರ್ ಎಕ್ಸಾಂಪಲ್ ಜುಲೈಲಿ ನಮ್ಮ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ, ಜುಲೈಲಿ ಫಸ್ಟ್ ಕ್ಲಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ನಾನು ನಿಮ್ಮ ಪೇರೆಂಟ್ಸ್ ಜೊತೆಗೆ ಇಂಟ್ರಾಕ್ಷನ್ ಅನ್ನ ಮಾಡ್ತೀನಿ. ಯಾಕಂದ್ರೆ ನೀವು ಆನ್ಲೈನ್ ಅಲ್ಲಿ ಯಾವ ಟೀಚರ್ ಜೊತೆಗೆ ಕ್ಲಾಸ್ ಅನ್ನ ಅಟೆಂಡ್ ಮಾಡ್ತಾ ಇದ್ದೀರಿ ಅನ್ನೋದು ನಿಮ್ಮ ಟೀಚರ್ಗೆ ಗೊತ್ತಿರಬೇಕು, ಓಕೆನಾ? ಅದೇ ರೀತಿ ಎವ್ರಿ ಮಂತ್ ನಾನು ಪೇರೆಂಟ್ ಟೀಚರ್ ಮೀಟಿಂಗ್ ಅನ್ನ ಶೆಡ್ಯೂಲ್ ಮಾಡ್ತೀನಿ. ನೈನ್ತ್ ಒನ್ ಫೀಚರ್ ಏನು ಅಂದ್ರೆ ಸೆಕ್ಯೂರ್ ಅಂಡ್ ಸೇಫ್ ಲರ್ನಿಂಗ್ ಇದೆ. ನಮ್ಮ ಆ್ಯಪ್ ಅಲ್ಲಿ ನಿಮಗೆ ಸೆಕ್ಯೂರ್ ಮತ್ತೆ ಸೇಫ್ ಲರ್ನಿಂಗ್ ಅಟ್ಮಾಸ್ಫಿಯರ್ ಸಿಗುತ್ತೆ. ಅರ್ಥ ಆಯ್ತಾ? ಇದರೊಂದಿಗೆ ಇನ್ನೊಂದು ಕೀ ಫೀಚರ್ ಅಂದ್ರೆ ಏನು, ನಿಮಗೆ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ನೀವು ಇಲ್ಲಿ ಕಾನ್ಸೆಪ್ಟ್ಸ್ ಅನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬಹುದು. ಯಾಕಂದ್ರೆ 10th ವರೆಗೂ ನೀವು ಕನ್ನಡ ಮಾಧ್ಯಮದಲ್ಲಿ ಕಲ್ತಿದ್ದೀರಾ, ಇವಾಗ ಫಸ್ಟ್ ಟೈಮ್ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಎಕ್ಸಾಮ್ ಬರಿತಾ ಇರ್ಬೋದು, ಅಥವಾ ನೀವು ಕನ್ನಡ ಮಾಧ್ಯಮದಲ್ಲಿಯೇ ಎಕ್ಸಾಮ್ ಅನ್ನ ಬರಿತಾ ಇರ್ಬೋದು. ಅಂತಹ ವಿದ್ಯಾರ್ಥಿಗಳಿಗೆ ತುಂಬಾ ಈಸಿಯಾಗಿ ನಾನು ಕಾನ್ಸೆಪ್ಟ್ಸ್ ಅನ್ನ ಕ್ಲಿಯರ್ ಮಾಡ್ತೀನಿ. ಓಕೆನಾ? ಅದೇ ರೀತಿ ನೀವು ಆಫ್ಲೈನ್ ಕ್ಲಾಸಸ್ಗೆ ಇಂಟ್ರೆಸ್ಟೆಡ್ ಇದ್ರೆ, if you are interested in offline classes, offline classes attend ಆಗಬೇಕು ಅಂದ್ರೆ ನಿಪ್ಪಾಣಿ ಅಕ್ಕಪಕ್ಕದ ಏರಿಯಾದಲ್ಲಿ ನೀವು ಇರ್ತಾ ಇದ್ರೆ ನೀವು ಆಫ್ಲೈನ್ ಕ್ಲಾಸಸ್ ಕೂಡ ಅಟೆಂಡ್ ಮಾಡಬಹುದು. ನಮ್ಮ ಆಫ್ಲೈನ್ ಕ್ಲಾಸಿನ ಅಡ್ರೆಸ್ ಅನ್ನ ನಾನು ಗೂಗಲ್ ಮ್ಯಾಪಿನ ಅಡ್ರೆಸ್ ಅನ್ನ ಕೂಡ ಇಲ್ಲಿ ಕೊಡ್ತಾ ಇದ್ದೀನಿ. ನೀವು ಅಲ್ಲಿ ಡೈರೆಕ್ಟ್ ಆಗಿ ಬಂದು ನಮಗೆ ಮೀಟ್ ಆಗ್ಬೋದು. ಓಕೆನಾ? ಆಫ್ಲೈನ್ ಕ್ಲಾಸಿನ ಫೀಚರ್ ಏನು, ಇಲ್ಲಿ ನಿಮಗೆ ಪ್ರಿಂಟೆಡ್ ಸ್ಟಡಿ ಮಟೀರಿಯಲ್ ಸಿಗತ್ತೆ. ಫಿಸಿಕಲ್ ಅಂದ್ರೆ ಲೈವ್ ಕ್ಲಾಸ್ ಅನ್ನ ನೀವು ಆನ್ಲೈನ್ ಅಟೆಂಡ್ ಆಗ್ತೀರಾ, ಅದೇ ರೀತಿ ಇಲ್ಲಿ ಏನ್ ಮಾಡಬಹುದು, ನೀವು ಫಿಸಿಕಲ್ ಕ್ಲಾಸಸ್ ಅನ್ನ ಅಟೆಂಡ್ ಮಾಡ್ತೀರಾ. ಟೀಚರಿಗೆ ನೀವು ದಿನ ಮೀಟ್ ಆಗಿ ನಿಮ್ಮ ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ಕೊಳ್ಬಹುದು. ರೆಗ್ಯುಲರ್ ಟೆಸ್ಟ್ ಅಂಡ್ ಅಸೈನ್ಮೆಂಟ್ಸ್ ಇರುತ್ತೆ, ಹೌದಾ? ಡೌಟ್ ಸಾಲ್ವಿಂಗ್ ಸೆಷನ್ ಇರುತ್ತೆ. ಅದೇ ರೀತಿ ಇಲ್ಲೂ ಕೂಡ ಎರಡು ಲ್ಯಾಂಗ್ವೇಜ್ ಅಲ್ಲಿ ನೀವು ಕನ್ನಡ ಮತ್ತು ಇಂಗ್ಲಿಷ್ ಅಲ್ಲಿ ಕಲಿಬೇಕು ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಅಲ್ಲಿ ಕಲಿಬಹುದು. ಅದೇ ರೀತಿ जर तुम्ही मराठी मीडियममध्ये दहावीपर्यंत शिकला असाल तर तुम्ही मराठीत सुद्धा कॉन्सेप्ट इथे शिकू शकता. म्हणजे निप्पाणी हे ऑफलाईन क्लासेसना जास्त लागू होत आहे, कारण ऑफलाईन क्लासेस किंवा ऑनलाईन क्लासेस दोन्हीमध्ये पण निप्पाणीच्या आसपासच्या एरियामधली मुलं दहावीपर्यंत मराठीत शिकतात. जेव्हा ते 11वीला ऍडमिशन घेतात तेव्हा त्यांना कंपल्सरी इंग्लिशमध्ये किंवा कन्नडमध्ये एक्झाम द्यावं लागतं, कारण आपण कर्नाटकात असल्यामुळे मराठीत एक्झाम तरी तुम्ही लिहू शकत नाही. पण एक ऑप्शन आहे, तुम्ही मराठीत जर तुमच्या मातृभाषेत कॉन्सेप्ट शिकला तर पुढं काय होतंय, तुम्हाला अंडरस्टँड व्यवस्थित झाल्यामुळे तुम्ही इंग्लिशमध्ये लिहिताना तुम्हाला इझी होतंय, कळतंय ना? त्यामुळे मी काय करणार आहे क्लासमध्ये, इंग्लिशमधले जे कॉन्सेप्ट्स आहेत म्हणजे अकाउंटन्सी, स्टॅटिस्टिक्स आणि बिझनेस स्टडी तुम्हाला मराठीत समजावं म्हणून मराठीत मी एक्सप्लेन करणार आहे. त्यामुळे कन्नड आणि इंग्लिशमध्ये तुम्ही शिकू शकता किंवा इंग्लिश किंवा मराठी तुम्ही शिकू शकता, पण एक्झाम मात्र तुम्हाला इंग्लिश किंवा कन्नडमध्येच लिहायला लागणार आहे. हे सगळे आपले की फीचर्स असणार आहेत. तुम्ही क्लासला ऍडमिशन घ्यायला इंटरेस्टेड असाल तर स्क्रीनवर जे नंबर दिसत आहे त्याला व्हॉट्सअप कॉल किंवा मेसेज करू शकता. ನೀವು ಕ್ಲಾಸ್ಗೆ ಅಡ್ಮಿಷನ್ ತಗೊಳ್ಳೋಕೆ ಇಂಟ್ರೆಸ್ಟೆಡ್ ಇದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಅನ್ನು ನಾನು ಇವತ್ತಿನ ಕ್ಲಾಸಲ್ಲಿ ಮಾಡಲಿದ್ದೇನೆ. ಅದೇನಪ್ಪಾ ಅಂದ್ರೆ, ಬರುವ ಮಂಡೆಯಿಂದ 1 week, okay, for 7 days ನಾನು ರೆಗ್ಯುಲರ್ ಆಗಿ PUC concepts ಅನ್ನ ಅಪ್ಲೋಡ್ ಮಾಡ್ತೀನಿ. 1 ವೀಕ್ ಟೈಮ್ ಅಂದ್ರೆ ಬರುವ ಮಂಡೆಯಿಂದ ನೆಕ್ಸ್ಟ್ ಬರುವ ಸ್ಯಾಟರ್ಡೆ ವರೆಗೆ, ಮಂಡೇ ಟು ಸ್ಯಾಟರ್ಡೆ ನಾನು ರೆಗ್ಯುಲರ್ ಆಗಿ PU classes ಅನ್ನ ಅಪ್ಲೋಡ್ ಮಾಡ್ತೀನಿ. ಆ PU classes ಅನ್ನ ನೀವು ನೋಡಿ ನಿಮಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಅದಾದ್ಮೇಲೆ you can decide, ನೀವು ಕ್ಲಾಸಿಗೆ ಅಡ್ಮಿಷನ್ ತಗೊಳ್ಬೇಕಾ ಅನ್ನೋದನ್ನ ನೀವು ಡಿಸೈಡ್ ಮಾಡಬಹುದು. ಓಕೆನಾ? ಅಡ್ಮಿಷನ್ಸ್ ಜೂನ್ 30ಕ್ಕೆ ಕ್ಲೋಸ್ ಆಗುತ್ತೆ. ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ.